ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರ ಶಂಕರ್ ಮಗಳು ಎಂದು ಕೇಳಿ ಶಾಕ್ ಆಗಿತ್ತು ವಿವಾನ್ಗೆ. ಅವಳು ಒಬ್ಬ ಮಿಡಲ್ ಕ್ಲಾಸ್ ಮಗಳು, ಮನೆ ಬಿಟ್ಟು ಬಂದು ದುಡ್ಡಿಗಾಗಿ ಕಷ್ಟಪಡುತ್ತಾ ಇದ್ದಾಳೆ ಎಂದುಕೊಂಡಿದ್ದ ವಿವಾನ್. ಬಟ್ ಹುಟ್ಟಿದಾಗಲೇ ಚಿನ್ನದ ಸ್ಪೂನನ್ನು ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದವಳು ಎಂಬ ಊಹೆ ಕೂಡ ಅವನಿಗೆ ಇರಲಿಲ್ಲ. ಅಂದು ತಾನು ನೀನೊಬ್ಬಳು ಮಿಡಲ್ ಕ್ಲಾಸ್ ಹುಡುಗಿ, ನನ್ನ ಪ್ರೀತಿ ಮಾಡೋಕೆ ನಿನಗೆ ಏನು ಯೋಗ್ಯತೆ ಇದೆ, ತಿಂಗಳಾಯಿತು ಎಂದರೆ ಸಂಬಳಕ್ಕಾಗಿ ನನ್ನ ಮುಂದೆ ಕೈ ಚಾಚುವವಳು, ದುಡ್ಡಿಗಾಗಿ ಪ್ರೀತಿ ಹೆಸರನ್ನು ಹೇಳಿಕೊಂಡು ನನ್ನ ಹಿಂದೆ ಬಿದ್ದಿರುವವಳು ಎಂದು ಇನ್ನೂ ಏನೇನೋ ಬೈದಿದ್ದನ್ನು ನೆನೆದು ತಾನೆಷ್ಟು ಸ್ಟುಪಿಡ್ ಎಂದುಕೊಂಡ. ಅವಳ ದೃಷ್ಟಿಯಲ್ಲಿ ತಾನೆಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದೀನಿ ಅನ್ನೋದು ಅವನಿಗೆ ಈಗ ಅರ್ಥವಾಗಿತ್ತು. ಅವಳ ಬಳಿ ಕ್ಷಮೆ ಕೇಳಬೇಕು ಎಂದು ಅನ್ನಿಸಲಿಲ್ಲ ವಿವಾನ್ಗೆ. ಅವಳು ದೂರ ಹೋಗಲಿ ಎಂದೇ ಹೇಳಿದ ಮಾತು ಅವಾಗಿದ್ದರಿಂದ ಈಗ ಮತ್ತೆ ಸಾರಿ ಕೇಳಿ ಅವಳ ದೃಷ್ಟಿಯಲ್ಲಿ ಒಳ್ಳೆಯವನಾಗಬೇಕು ಎಂದು ಅನ್ನಿಸಲಿಲ್ಲ ವಿವಾನ್ಗೆ. ಈಗ ಹೇಗೆ ತಮ್ಮಿಬ್ಬರ ಮಧ್ಯ ಅಂತರ ಇದೆಯೋ ಅದೇ ಅಂತರ ಮುಂದೇನೂ ಇದ್ದರೆ ಒಳ್ಳೆಯದು ಎಂದುಕೊಂಡ. ಅದೂ ಅಲ್ಲದೆ ತಾನೀಗ ಅವಳ ಬಳಿ ಹೋಗಿ ಕ್ಷಮೆ ಕೇಳಿದ ತಕ್ಷಣ ಅವಳು ತನ್ನನ್ನು ಕ್ಷಮಿಸೋದಿಲ್ಲ ಅನ್ನೋದು ಸಹ ಅವನಿಗೆ ಗೊತ್ತಿತ್ತು. ಹಾಗಾಗಿ ಅವನಿಗೆ ಕ್ಷಮೆ ಕೇಳಬೇಕು ಎಂದು ಅನ್ನಿಸಲಿಲ್ಲ. ಹಾಗೆ ದೂರಾಗಿದ್ದ ಅಪ್ಪ ಮಗಳು ಒಂದಾಗುತ್ತಿರುವುದು ಅವನಿಗೆ ಖುಷಿ ಕೊಟ್ಟಿತ್ತು. ನನ್ನ ಪ್ರೀತಿ ಸಿಗಲಿಲ್ಲ ಎಂದು ನೊಂದಿರುವವಳಿಗೆ ಕೊನೆ ಪಕ್ಷ ತನ್ನ ತಂದೆಯ ಪ್ರೀತಿಯಾದರೂ ಸಿಗಲಿ, ಆ ಪ್ರೀತಿಯಿಂದ ನನ್ನನ್ನು ಮರೆಯುವಂತಾಗಲಿ ಎಂದುಕೊಂಡು ಅವರಿಬ್ಬರನ್ನೇ ನೋಡುತ್ತಾ ನಿಂತನು. ತನ್ನ ಅಪ್ಪನ ಎದುರು ನಿಂತ ಇಂಚರಾಗೆ ಖುಷಿಯಲ್ಲಿ ಮಾತೇ ಬರುತ್ತಿರಲಿಲ್ಲ. ಅವರನ್ನು ತುಂಬಿದ ಕಣ್ಣುಗಳಿಂದ ನೋಡುತ್ತಾ ನಿಂತುಬಿಟ್ಟಿದ್ದಳು. ಆಗ ಶಂಕರ್, ಹೇಳು ಇಂಚರ, ಈ ಅಪ್ಪನಿಗೆ ಒಬ್ಬ ಒಳ್ಳೆ ತಂದೆಯಾಗೋಕೆ ಒಂದು ಅವಕಾಶ ಕೊಡ್ತೀಯಾ? ನನ್ನ ಕ್ಷಮಿಸಿ ಮತ್ತೆ ಮನೆಗೆ ಬರ್ತೀಯಾ ಎಂದು ಕೇಳಿದವರ ಧ್ವನಿಯಲ್ಲಿ ಪಶ್ಚಾತ್ತಾಪ ಇತ್ತು. ಇನ್ನೂ ಒಂದು ಕ್ಷಣನೂ ವೇಸ್ಟ್ ಮಾಡದೆ ಅವರನ್ನು ತಬ್ಬಿಕೊಂಡು, ನೀವು ಸಾರಿ ಕೇಳಬೇಡಿ ಅಪ್ಪ, ಇದರಲ್ಲಿ ನನ್ನ ತಪ್ಪು ಇದೆ. ನಾನೇ ನಿಮ್ಮ ಪ್ರತಿ ಮಾತಿಗೂ ಎದುರು ಮಾತಾಡಿ ನಿಮಗೆ ಕೋಪ ಬರುವಂತೆ ನಡೆದುಕೊಳ್ಳುತ್ತಿದ್ದಿದ್ದು. ಇನ್ಮೇಲೆ ಹಾಗೆ ಮಾಡಲ್ಲ, ನೀವು ಹೇಳಿದ ಹಾಗೆ ಕೇಳ್ತೀನಿ, ಮತ್ತೆ ಮನೆಗೆ ಬರ್ತೀನಿ ಎಂದು ಅವರ ಎದೆಗೆ ಒರಗಿ ಅತ್ತಳು. ಅಂತೂ ಇಂತೂ ತಂದೆ ಮಗಳು ಒಂದಾಗಿದ್ದನ್ನು ನೋಡಿ ಎಲ್ಲರಿಗೂ ಖುಷಿಯಾಗಿತ್ತು. ಇವರ ಮೇಲೆ ಯಾರ ದೃಷ್ಟಿನೂ ಬೀಳದಿರಲಿ ಎಂದು ಹರಸಿದರು. ನಂತರ ತಮ್ಮ ಟೀಮ್ನ ಎಲ್ಲರ ಜೊತೆಗೆ ವಿನ್ನರ್ ಟ್ರೋಫಿಯನ್ನು ಶಂಕರ್ ಅವರ ಕೈನಿಂದಲೇ ಪಡೆದುಕೊಂಡಳು. ಹಾಗೆ 1 ಕೋಟಿಯ ಚೆಕ್ಕನ್ನು ಸಹ ಕೊಡಲಾಯಿತು. ನಂತರ ಆ ಟೀಮ್ನ ಕೋಚ್ ಆಗಿದ್ದ ವಿವಾನ್ಗೂ ಸಹ 10 ಲಕ್ಷದ ಚೆಕ್ಕನ್ನು ಕೊಟ್ಟರು. ಇಂಚರಾಗೆ ಬೆಸ್ಟ್ ಆಲ್ರೌಂಡರ್ ಎಂದು ಪುಟ್ಟ ಟ್ರೋಫಿ ಕೊಟ್ಟರೆ, ಶಿಲ್ಪಾಗೆ ಬೆಸ್ಟ್ ರೈಡರ್ ಎಂಬ ಪುಟ್ಟ ಟ್ರೋಫಿ ಕೊಟ್ಟರು. ಇದರಿಂದಲೇ ಹೇಳಬಹುದಿತ್ತು, ಇಂಟರ್ನ್ಯಾಷನಲ್ ಲೆವೆಲ್ ಕಬಡ್ಡಿ ಮ್ಯಾಚ್ ಆಡೋಕೆ ಸೆಲೆಕ್ಟ್ ಆಗಿರೋ ಆ ಇಬ್ಬರು ಪ್ಲೇಯರ್ಸ್ ಇಂಚರ ಮತ್ತು ಶಿಲ್ಪಾ ಎಂದು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಮುಗಿದ ಮೇಲೆ ಇಂಚರ ಬಳಿಗೆ ಬಂದ ಸಿದ್ದು, ಇಂಚರ, ಅಜ್ಜಿ ನಿನ್ನ ಬೇಗ ಕರ್ಕೊಂಡು ಬಾ ಅಂದರು, ಸೊ ನಮ್ಮ ಜೊತೆನೇ ಬಾ ಹೋಗೋಣ ಎಂದು ಕರೆದ. ಬರುವಾಗ ಅವರ ಜೊತೆ ಬಂದು ಈಗ ಇವರ ಜೊತೆ ಹೋದರೆ ಎಲ್ಲರೂ ಬೇಸರ ಮಾಡಿಕೊಳ್ಳುತ್ತಾರೆ ಎಂದುಕೊಂಡಳು ಇಂಚರ. ಆದರೂ ತನ್ನ ಅನುವನ್ನು ಎಷ್ಟು ಬೇಗ ನೋಡುತ್ತೀನೋ ಎಂದು ಅನ್ನಿಸುತ್ತಿದ್ದರಿಂದ, ಸರಿ ಅವರಿಗೆಲ್ಲ ಹೇಳಿ ಬರ್ತೀನಿರು ಎಂದು ಹೇಳಿ ತನ್ನ ಟೀಮ್ ಇದ್ದಲ್ಲಿಗೆ ಬಂದಳು. ಅವಳು ದೇಸಾಯಿ ಮನೆಯ ಮಗಳು ಎಂದು ಗೊತ್ತಾದ ಮೇಲೆ ಎಲ್ಲರೂ ಅವಳನ್ನು ತುಂಬ ಗೌರವ ಕೊಟ್ಟು ಮಾತಾಡಿಸೋಕೆ ಶುರು ಮಾಡಿದರು. ಆಗ ನೋಡಿ, ಸ್ಟೇಟಸ್ ನೋಡಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ಅಳೆಯೋದು ನನಗೆ ಇಷ್ಟ ಆಗಲ್ಲ. ಅವನು ಬಡವ ಎಂದಾಗ ಅವನನ್ನು ಕೀಳಾಗಿ ಕಾಣುವುದು ಅಥವಾ ಅವನು ಶ್ರೀಮಂತ ಎಂದಾಗ ಗೌರವ ಕೊಡೋ ವ್ಯಕ್ತಿಗಳನ್ನು ಕಂಡ್ರೆ ನನಗಾಗಲ್ಲ ಎಂದು ಹೇಳಿದ ಮಾತು ಪರೋಕ್ಷವಾಗಿ ವಿವಾನ್ಗೆ ಹೇಳಿದ ಹಾಗೆ ಇತ್ತು. ಅದು ವಿವಾನ್ಗೂ ಸಹ ಅರ್ಥವಾಗಿತ್ತು. ನಂತರ ಮಾತು ಮುಂದುವರಿಸಿ, ನಾವು ಮುಂಚೆ ಹೇಗಿದ್ವೋ ಈಗಲೂ ಹಾಗೇ ಇರೋಣ, ನಮ್ಮ ಮಧ್ಯ ಈ ಸ್ಟೇಟಸ್ ಅಂತರ ಬೇಡ ಎಂದು ತನ್ನ ಟೀಮ್ ಹುಡುಗಿಯರೆಲ್ಲರಿಗೂ ಹಗ್ ಮಾಡಿ, ಅವಾಗವಾಗ ಮೀಟ್ ಆಗೋಣ, ಎಲ್ಲರೂ ಟಚ್ನಲ್ಲಿರೋಣ, ಈಗ ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ನಾನು ಹೋಗ್ತಾ ಇದ್ದೀನಿ, ಟೇಕ್ ಕೇರ್, ಬಾಯ್ ಎಂದು ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಡುತ್ತಾಳೆ.
ಅಪ್ಪಿತಪ್ಪಿಯೂ ವಿವಾನ್ ಕಡೆ ನೋಡೋದೂ ಇಲ್ಲ, ಹಾಗೆ ಮಾತಾಡಿಸೋದೂ ಇಲ್ಲ. ಕೊನೆ ಪಕ್ಷ ಒಂದು ಬಾಯ್ ಕೂಡ ಹೇಳಲಿಲ್ಲವಲ್ಲ ಎಂದು ವಿವಾನ್ಗೆ ಬೇಸರವಾಯಿತು. ಇದರಿಂದ ಅವನಿಗೆ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಗಿತ್ತು, ಅವಳಿಗೆ ತಾನು ಆಡಿದ ಮಾತು ಎಷ್ಟು ಹರ್ಟ್ ಮಾಡಿದೆ ಎಂದು. ಹಾಗೆ ಇಷ್ಟು ದಿನ ಇಬ್ಬರು ಪ್ರತಿದಿನ ಭೇಟಿಯಾಗಲು ಇದ್ದ ಈ ಟೂರ್ನಮೆಂಟ್ ಎಂಬ ಕೊಂಡಿಯು ಇವತ್ತಿಗೆ ಕಳಚಿ ಹೋಗಿತ್ತು. ಮತ್ತೆ ಇನ್ಯಾವತ್ತೂ ತನ್ನ ಮುಖ ನೋಡೋಕೂ ಅವಳು ಇಷ್ಟಪಡಲ್ಲ ಎಂದು ಅರ್ಥವಾಗಿ ವಿಷಾದದಿಂದ ನಕ್ಕಿದ್ದ. ಈ ಪರಿಸ್ಥಿತಿಗೆ ಇವನೇ ಕಾರಣವಾಗಿದ್ದರಿಂದ ಇಲ್ಲಿ ಇಂಚರಾಳನ್ನು ದೂರಿ ಯಾವ ಪ್ರಯೋಜನವೂ ಇರಲಿಲ್ಲ. ಇದೆಲ್ಲವನ್ನೂ ಯೋಚಿಸುತ್ತಾ ಇಂಚರ ಮರೆಯಾಗುವುದನ್ನೇ ನೋಡುತ್ತಾ ನಿಲ್ಲುತ್ತಾನೆ. ಕೊನೆಯದಾಗಿ ಒಂದು ಬಾರಿಯಾದರೂ ಹಿಂದೆ ತಿರುಗಿ ನೋಡುತ್ತಾಳೆ ಎಂಬ ನಿರೀಕ್ಷೆಯಲ್ಲಿ ನೋಡುತ್ತಿದ್ದವನಿಗೆ ಅವಳು ತಿರುಗಿ ನೋಡದಿದ್ದಾಗ ನಿಟ್ಟುಸಿರು ಬಿಟ್ಟು ಸುಮ್ಮನಾದ. ಅಲ್ಲಿಂದ ಹೊರಟು ಸೀದಾ ಆಸ್ಪತ್ರೆಗೆ ಬಂದಿದ್ದಳು ಇಂಚರ. ಕಣ್ಣು ಮುಚ್ಚಿ ಮಲಗಿದ್ದ ತನ್ನ ಅಜ್ಜಿಯ ಬಳಿ ಬಂದು ಅವರನ್ನು ಎಬ್ಬಿಸಲು ಮನಸ್ಸಾಗದೆ ಅವರ ಪಕ್ಕ ಕುಳಿತುಕೊಂಡಳು. ಅನಸೂಯಮ್ಮನವರು ಡೀಪ್ ಸ್ಲೀಪ್ಗೆ ಹೋಗಿರದ ಕಾರಣ ಯಾರೋ ಬಂದಂತಾಗಿ ಎಚ್ಚರವಾದರು. ಆಗ ಪಕ್ಕದಲ್ಲಿ ಕುಳಿತಿದ್ದ ಇಂಚರಾಳನ್ನು ನೋಡಿ, ಬಂಗಾರಿ ಯಾವಾಗ ಬಂದೆ ಎಂದು ಮೆಲ್ಲಗೆ ಕೇಳಿದರು. ಆಗ ಅವರ ಕೈಯನ್ನು ಹಿಡಿದುಕೊಂಡು, ಈಗಷ್ಟೇ ಬಂದೆ ಅನು, ನೀನು ಹೇಗಿದ್ದೀಯಾ, ಇನ್ನೂ ನೋವು ಹಾಗೇ ಇದೆಯಾ ಎಂದು ಕಾಳಜಿಯಿಂದ ಅವರನ್ನು ವಿಚಾರಿಸಿಕೊಂಡಳು. ಈಗ ಸ್ವಲ್ಪ ಪರವಾಗಿಲ್ಲ, ನಿನ್ನೆಯಷ್ಟು ನೋವು ಈಗಿಲ್ಲ. ಮತ್ತು ಇವತ್ತು ನಮ್ಮ ಕರ್ನಾಟಕನೇ ವಿನ್ ಆಯ್ತಂತೆ, ಹೌದಾ ಎಂದರು. ಹ್ಞೂ ಅನು, ನಾವೇ ಗೆದ್ದಿದ್ದು. ಆಮೇಲೆ ನಿಂಗೊಂದು ವಿಷಯ ಗೊತ್ತಾ, ಅಪ್ಪ ನನ್ನನ್ನು ಮಗಳು ಅಂತ ಒಪ್ಕೊಂಡ್ರು. ಆಮೇಲೆ ಮನೆಗೆ ಬಾ ಅಂತ ಕೂಡ ಕರೆದ್ರು. ನೀನು ಮತ್ತು ರಶ್ಮಿನೇ ಅಂತೆ ಎಲ್ಲ ವಿಷಯ ಹೇಳಿ ಅಪ್ಪನಿಗೆ ಅರ್ಥ ಮಾಡಿಸಿದ್ದು ಹೌದಾ ಎಂದವಳ ಕಣ್ಣಲ್ಲಿ ಎಂಥದ್ದೋ ಒಂದು ಹೊಳಪಿತ್ತು. ಮೊಮ್ಮಗಳ ಖುಷಿಯನ್ನು ನೋಡಿದ ಆ ವಯಸ್ಸಾದ ಜೀವಕ್ಕೆ ನೆಮ್ಮದಿ ಅನಿಸಿತು. ಬಂಗಾರಿ, ನೀನು ಇಲ್ಲಿಗೆ ಬಂದು ಹೋದ್ಮೇಲೆ ನಿನ್ನ ಬಗ್ಗೆ ನಿನ್ನ ಅಪ್ಪ ಸ್ವಲ್ಪ ಮೆತ್ತಗಾಗಿದ್ದರು. ಆಗಲೇ ರಶ್ಮಿ ಇಷ್ಟು ವರ್ಷ ನೀನು ಅಪ್ಪನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದಿದ್ದು, ಇಲ್ಲಿವರೆಗೂ ನಿನ್ನ ಪಟ್ಟ ಕಷ್ಟಗಳ ಬಗ್ಗೆ ಹೇಳಿ ಅವನಿಗೆ ಅವನ ತಪ್ಪು ಅರ್ಥ ಆಗೋ ಹಾಗೆ ಮಾಡಿದ್ದು. ಅದರ ಜೊತೆಗೆ ನನ್ನ ಬಳಿ ನೀನು ಹೇಳ್ಕೊಂಡು ಸಂಕಟ ಪಡುತ್ತಿದ್ದ ಬಗ್ಗೆ ಹೇಳಿದೆ ಅಷ್ಟೆ. ಹೇಗೋ ಅವನ ಮನಸ್ಸು ಬದಲಾಗಿ ನಿಮ್ಮಿಬ್ಬರು ಸರಿ ಹೋದ್ರಲ್ಲ, ನನಗಷ್ಟೇ ಸಾಕು ಎಂದು ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದರು.
ನಂತರ ಅವಳ ಕೈಗೆ ಸುತ್ತಿದ್ದ ಬ್ಯಾಂಡೇಜ್ ನೋಡಿ, ಬಂಗಾರಿ ಇದೇನು ಮಾಡಿಕೊಂಡೆ ಕೈಗೆ ಎಂದು ಆತಂಕದಿಂದ ಕೇಳಿದರು. ಆಗ, ಏನೂ ಇಲ್ಲ ಅನು, ಆಟ ಆಡಬೇಕಾದ್ರೆ ಸ್ವಲ್ಪ ಏಟಾಯಿತು ಅಷ್ಟೆ, ನೀನು ತಲೆ ಕೆಡಿಸ್ಕೋಬೇಡ ಎಂದು ಸಮಾಧಾನಿಸಿದಳು. ಹುಷಾರಾಗಿ ಆಡ್ಬೇಕು ತಾನೆ, ನೋಡು ಹೇಗೆ ಏಟ್ ಮಾಡ್ಕೊಂಡು ಬಂದಿದ್ದೀಯಾ ಎಂದರು. ಆಗ, ಸಾಕು ಸುಮ್ಮನಿರನು, ನೀನು ಮಾಡ್ಕೊಂಡಿರೋದ್ರ ಮುಂದೆ ಇದೇನೂ ಅಲ್ಲ ಎಂದಳು. ಆಗ ಅಲ್ಲಿಗೆ ಬಂದ ಸಿದ್ದು, ಏನು ಬಂದ ಕೂಡಲೇ ಅಜ್ಜಿ ಮೊಮ್ಮಗಳ ಮಾತುಕತೆ ಜೋರಾಗಿ ನಡೀತಿದೆ ಎಂದುಕೊಂಡು ಒಳಗೆ ಬಂದನು. ಮತ್ತೆ ಅದು ಇದು ಎಂದು ಸ್ವಲ್ಪ ಹೊತ್ತು ಮಾತಾಡಿದ ನಂತರ, ಚು ನಿನಗೆ ಬೆಳಗ್ಗೆಯಿಂದ ಗೇಮ್ ಆಡಿ ಟ್ರಾವೆಲ್ ಮಾಡಿ ಸುಸ್ತಾಗಿರುತ್ತೆ, ಬಾ ಮನೆಗೆ ಹೋಗೋಣ, ರಾತ್ರಿ ಆಗ್ತಿದೆ, ಅಜ್ಜಿ ಜೊತೆ ಅಮ್ಮ ಬಂದು ಇರ್ತಾರೆ ಎಂದ. ಪರವಾಗಿಲ್ಲ, ನನಗೇನೂ ಆಗಿಲ್ಲ, ಇವತ್ತು ನಾನೇ ಇರ್ತೀನಿ, ಅಮ್ಮನಿಗೆ ಬರೋದೇನು ಬೇಡ ಅಂತ ಹೇಳು, ಹಾಗೆ ಆ ಮನೆಗೆ ನಾನು ಮತ್ತು ಅನು ಇಬ್ಬರು ಒಟ್ಟಿಗೆ ಬರ್ತೀವಿ ಎಂದಳು. ಅಜ್ಜಿ ಡಿಸ್ಚಾರ್ಜ್ ಆಗೋಕೆ ಇನ್ನೂ ಒಂದು ವಾರವಾದರೂ ಟೈಮ್ ಬೇಕು, ಅಲ್ಲಿವರೆಗೂ ಎಲ್ಲಿರ್ತೀಯಾ ಎಂದ. ಇಷ್ಟು ದಿನ ಎಲ್ಲಿದ್ನೋ ಅಲ್ಲಿ ರಶ್ಮಿ ಜೊತೆನೇ ಇರ್ತೀನಿ ಎಂದವಳ ಮಾತಿಗೆ ಸರಿ ಎನ್ನೋ ಹಾಗೆ ತಲೆಯಾಡಿಸಿದ ಸಿದ್ದು. ಮಾರನೆಯ ದಿನ ಬೆಳಿಗ್ಗೆ ಬಂದ ಸಿದ್ದು ಇಂಚರಾಳನ್ನು ಕರೆದುಕೊಂಡು ರಶ್ಮಿ ಮನೆಯ ಕಡೆ ಕಾರು ತಿರುಗಿಸಿದನು. ಇಂಚರ, ಇವತ್ತು ನೀನು ಅಪ್ಪ ಒಂದಾಗೋಕೆ ಮುಖ್ಯ ಕಾರಣ ರಶ್ಮಿಯವರು. ಅವರಂಥ ಒಳ್ಳೆ ಮನಸ್ಸಿನ ಹುಡುಗಿ ನನ್ನ ಹೆಂಡತಿಯಾಗಿ ಬರ್ತಾ ಇರೋದಕ್ಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ಎಂದು ರಶ್ಮಿಯನ್ನು ಹೊಗಳಿದನು. ಹೌದು ಸಿದ್ದು, ಅವಳು ನನ್ನ ಲೈಫಿಗೆ ಬರದೇ ಇದ್ದಿದ್ರೆ ಇವತ್ತು ನಾನು ಹೇಗಿರ್ತಿದ್ನೋ ಗೊತ್ತಿಲ್ಲ. ನನ್ನ ಬೆಸ್ಟ್ ಫ್ರೆಂಡೇ ನನ್ನ ಅತ್ತಿಗೆಯಾಗಿ ಬರ್ತಾ ಇರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಮುಂದೆ ಅದೆಂಥದ್ದೇ ಸಂದರ್ಭ ಬಂದರೂ ಅವಳಿಂದ ದೂರ ಆಗೋಕೆ ನಾನು ಇಷ್ಟಪಡಲ್ಲ ಎಂದು ಭಾವುಕಳಾಗಿ ಹೇಳಿದವಳ ಮಾತಿಗೆ ಹೌದು ಎನ್ನುವಂತೆ ತಲೆಯಾಡಿಸಿದ ಸಿದ್ದು. ಕಾಲಿಂಗ್ ಬೆಲ್ ಆದ ಸದ್ದಿಗೆ ಬಂದು ಬಾಗಿಲು ತೆರೆದಳು ರಶ್ಮಿ. ಅವಳನ್ನು ನೋಡಿದ Inchara, I miss you so much Rashmi ಎಂದು ಅವಳನ್ನು ತಬ್ಬಿಕೊಂಡಳು. ಅದಕ್ಕೆ ಪ್ರತಿಯಾಗಿ ಅವಳನ್ನು ತಬ್ಬಿಕೊಂಡ Rashmi, I miss you too Inchara, ಹಾಗೆ ಕಂಗ್ರ್ಯಾಚುಲೇಷನ್ಸ್ ಎಂದು ಅವಳಿಗೆ ಶುಭ ಕೋರಿದಳು. Thank you ಎಂದ ಇಂಚರ ಮತ್ತೆ, ಹಾಗೆ ನನ್ನ ಮತ್ತು ನನ್ನ ಅಪ್ಪನನ್ನು ಒಂದು ಮಾಡಿದ್ದ ನಿನಗೆ ಸ್ಪೆಷಲ್ thanks ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟಳು. ಅದಕ್ಕೆ ಪ್ರತಿಯಾಗಿ ನಕ್ಕ ರಶ್ಮಿ, ಇಂಚರ, ಈಗ ನಿನ್ನ ಕೈ ಹೇಗಿದೆ? ನಿನ್ಗೆ ಏಟಾಗಿದ್ದನ್ನು ನೋಡಿ ನನಗೆ ತುಂಬ ಬೇಜಾರಾಯಿತು ಎಂದು ಅವಳ ಕೈ ಹಿಡಿದು ನೋಡಿದಳು.
ಅವತ್ತಿನಷ್ಟು ನೋವಿಲ್ಲ, ಕಮ್ಮಿಯಾಗಿದೆ ಎಂದವಳು ಅದು ಇದು ಎಂದು ಮಾತಾಡುತ್ತಲೇ ಇದ್ದವರನ್ನು ನೋಡಿದ ಸಿದ್ದುಗೆ ರೋಸಿ ಹೋಯಿತು. ಓ ಹಲೋ, ಏನು ನಾನೊಬ್ಬ ಇಲ್ಲಿದ್ದೀನಿ ಅನ್ನೋದೇ ಇಬ್ಬರಿಗೂ ಮರ್ತೋಗಿರೋ ಹಾಗಿದೆ, ಅಟ್ಲೀಸ್ಟ್ ಒಳಗೆ ಬರೋಕ್ಕಾದರೂ ಜಾಗ ಬಿಡಿ ಎಂದ ಬಂದಾಗಿಂದ ಇಬ್ಬರು ಬಾಗಿಲಲ್ಲೇ ನಿಂತು ಮಾತನಾಡುತ್ತಿರುವುದನ್ನು ನೋಡಿ. ಆಗ ಅವನು ಒಳಗೆ ಬರಲು ಜಾಗ ಮಾಡಿಕೊಟ್ಟ ಇಂಚರ, ಸರಿ ನಾನು ಮೊದಲು ಸ್ನಾನ ಮಾಡಿ ಫ್ರೆಶ್ ಆಗಬೇಕು, ನೀವಿಬ್ಬರು ಮಾತಾಡ್ತಾ ಇರಿ ಎಂದು ಹೇಳಿ ಫ್ರೆಶ್ ಆಗಲು ರೂಮಿಗೆ ಹೋದಳು. ಅವಳು ಹೋಗಿದ್ದನ್ನು ಕನ್ಫರ್ಮ್ ಮಾಡಿಕೊಂಡ ಸಿದ್ದು ರಶ್ಮಿಯ ಸೊಂಟ ಬಳಸಿ ತನ್ನತ್ತ ಸೆಳೆದುಕೊಂಡು ಅವಳನ್ನು ತನ್ನ ಮೈಗೆ ಒತ್ತಿಸಿಕೊಂಡ. ಅವನ ರೀತಿಗೆ ಗಾಬರಿಯಾದ ರಶ್ಮಿ, ಸಿದ್ಧಾರ್ಥವ್ರೆ ಇದೇನು ಮಾಡ್ತಾ ಇದ್ದೀರಾ, ಇಂಚರ ಇಲ್ಲೇ ಇದ್ದಾಳೆ, ಬಿಡಿ ನನ್ನ ಎಂದಳು ತನ್ನ ಕಣ್ಣನ್ನು ಅಗಲ ಮಾಡಿ. ಅವಳೀಗಷ್ಟೇ ಒಳಗೋಗಿದ್ದನ್ನು ನೋಡಲಿಲ್ವಾ ಎಂದು ಅವಳ ಮುಖದ ಬಳಿ ಬಾಗಿ, ಏನು ಫ್ರೆಂಡ್ ಬಂದಮೇಲೆ ಈ ಬಡಪಾಯಿ ಲವರ್ನ ಮರ್ತೇ ಬಿಡೋದಾ, ಇದಕ್ಕೆ ಪನಿಷ್ಮೆಂಟ್ ಇದೆ ನಿಮಗೆ ಎಂದು ಮೆತ್ತಗಿನ ಧ್ವನಿಯಲ್ಲಿ ಹೇಳಿ, ಇಷ್ಟಕ್ಕೆಲ್ಲ ಯಾರಾದರೂ ಪನಿಷ್ಮೆಂಟ್ ಕೊಡ್ತಾರಾ ಎಂದು ಕೇಳಿದಳು ಇನ್ನೋಸೆಂಟಾಗಿ. ಹಾಂ ಹೌದು, ನಮ್ಮ ಕಡೆ ಹೀಗೆ ಚಿಕ್ಕ ಚಿಕ್ಕ ತಪ್ಪಿಗೂ ಪನಿಷ್ಮೆಂಟ್ ಇದ್ದೇ ಇರುತ್ತೆ ಎಂದ. ಈಗ ಏನು ಪನಿಷ್ಮೆಂಟ್ ಕೊಡ್ತೀರಾ ಕೇಳಿದಳು ಕುತೂಹಲದಲ್ಲಿ. ಓ, ಅವತ್ತು ಕೊಟ್ಟಿದ್ದ ಪನಿಷ್ಮೆಂಟ್ ಇಷ್ಟು ಬೇಗ ಮರ್ತೋಗ್ಬಿಟ್ರಾ ಎಂದು ಮೋಹಕವಾಗಿ ಹೇಳಿ ತನ್ನ ಹೆಬ್ಬೆರಳಿನಿಂದ ಅವಳ ತುಟಿ ಸವರಿದ. ಅರ್ಥ ಮಾಡಿಕೊಂಡ ರಶ್ಮಿ ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು. ಅಷ್ಟರಲ್ಲಿ ಯಾರೋ ಕೆಮ್ಮಿದ ಸದ್ದಿಗೆ ತಿರುಗಿ ನೋಡಿದ ಇಬ್ಬರು ಪೆಚ್ಚಾಗಿ ಬಿಟ್ಟರು. ಅಲ್ಲಿ ಕೈಕಟ್ಟಿ ರೂಮಿನ ಬಾಗಿಲಿಗೆ ಒರಗಿ ನಗುವನ್ನು ತಡೆದುಕೊಂಡು ನಿಂತಿದ್ದಳು ಇಂಚರ. ಆಗ ರಶ್ಮಿಯನ್ನು ಬಿಟ್ಟ ಸಿದ್ದು, ಅದು ಇಂಚರ, ನಮ್ಮ ಫ್ಯಾಮಿಲಿನ ಮತ್ತೆ ಒಂದು ಮಾಡಿದ್ದಕ್ಕೆ thanks ಹೇಳ್ತಿದ್ದೆ ಅಷ್ಟೆ ಎಂದು ತೊದಲುತ್ತಾ ಹೇಳಿದ. ನಾನೇನೂ ಕೇಳಲೇ ಇಲ್ವಲ್ಲ ಸಿದ್ ಎಂದಳು ಅವನನ್ನು ರೇಗಿಸುವಂತೆ. ಅದು ನೀನು ಕೇಳ್ತೀಯೇನೋ ಅಂತ ನೀನು ಕೇಳೋಕ್ಕೂ ಮುಂಚೆನೇ ಹೇಳಿದೆ ಅಷ್ಟೆ ಎಂದು ಬಾಯಿಗೆ ಬಂದಿದ್ದನ್ನು ಉತ್ತರಿಸುತ್ತಿದ್ದ ಸಿದ್ದುವನ್ನು ನೋಡಿ ನಕ್ಕು, ರಶ್ಮಿ ನಿನ್ನ ಕೈ ಕಾಫಿ ಕುಡಿದು ತುಂಬ ದಿನ ಆಯಿತು, ನಾನು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಕಾಫಿ ಮಾಡಿರು ಅಂತ ಹೇಳೋಕೆ ಬಂದೆ ಎಂದು ಹೇಳಿ ಮತ್ತೆ ಸ್ನಾನಕ್ಕೆ ತೆರಳಿದಳು. ಇಂಚರಾಳ ಮುಂದೆ ಸಿಕ್ಕಿಬಿದ್ದಿದ್ದಕ್ಕೆ ಸಿದ್ದು ಕಡೆ ಒಂದು ಉರಿನೋಟ ಬೀರಿ ಅಡುಗೆ ಮನೆಗೆ ಹೋದಳು ರಶ್ಮಿ. ಮುಂದುವರಿಯುವುದು.